ಹಾಯ್, ಹಲೋ, ನಮಸ್ಕಾರ. Life book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ ವೀಕ್ಷಕರೇ, ಕುಷ್ಟಗಿಯಲ್ಲಿ ದ್ಯಾಮಮ್ಮನ ಜಾತ್ರೆ ನಡೀತಾ ಇದೆ. ಅಮ್ಮವರ ಜಾತ್ರೆ ಬಹಳ ಅದ್ಭುತವಾಗಿ ವಿಶೇಷವಾಗಿ ಜಾತ್ರೆ ನಡೀತಾ ಇದೆ. ಯಾಕೆ ಅದ್ಭುತವಾಗಿ ಮತ್ತು ವಿಶೇಷವಾಗಿ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇಲ್ಲಿ 65 ವರ್ಷದ ಬಳಿಕ ಒಂದು ಜಾತ್ರೆ ನಡೀತಾ ಇದೆ. ಆ ಜಾತ್ರೆಯ ವಿಶೇಷತೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ವೀರೇಶ್ ಬಂಗಾರ ಶೆಟ್ಟರನ್ನ ಮಾತಾಡ್ಸೋಣ ಬನ್ನಿ. ಅವ್ರನ್ನ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳಿಕ್ಕೆ ಒಳಗಡೆಗೆ ಸಾಹೇಬ್ರನ್ನ ಭೇಟಿ ಆಗೋಣ ಬನ್ನಿ. ಓಕೆ. ನಮಸ್ಕಾರ ಸರ್. ಸರ್ ನಮಸ್ಕಾರ. ಆರಾಮದೇರಿ ಸರ್? ಸರ್ ನಮಸ್ಕಾರ.
ನಮಸ್ತೆ.
ಸರ್, ತಮ್ಮ ಬಗ್ಗೆ ಸ್ವಲ್ಪ ತಮ್ಮ ಪರಿಚಯ ಮಾಡ್ಕೊಡ್ರಿ.
ನನ್ನ ಹೆಸರು ವೀರೇಶ್ ಬಂಗಾರ ಶೆಟ್ಟರು ಅಂತ ಹೇಳಿ. ನಾನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ. ಜೊತೆಗೆ ನಾನು ವೃತ್ತಿಯಿಂದ ಕನ್ಸಲ್ಟಿಂಗ್ ಸಿವಿಲ್ ಇಂಜಿನಿಯರ್. ಕಳೆದ 30 ವರ್ಷದಿಂದ ಇಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಅನೇಕ ಸಮಾಜ ಸೇವಾ ಕಾರ್ಯಗಳಲ್ಲಿ, ಪತಂಜಲಿ ಯೋಗ ಸಮಿತಿಯಲ್ಲಿ, ಹೀಗೆ ಅನೇಕ ಸಮಾಜ ಸೇವಾ ಕಾರ್ಯಕ್ರಮಗಳಲ್ಲಿ ಕೂಡ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದೇನೆ.
ಸರ್, ಈಗ ಕುಷ್ಟಗಿಯಲ್ಲಿ ಜಾತ್ರೆ ಮಾಡ್ತಾ ಇದ್ದೀರಿ, ಬಹಳ ಅದ್ಭುತವಾಗಿ ನಡೀತಾ ಇದೆ ಜಾತ್ರೆ. ಕನಿಷ್ಠ 11 ದಿನ ಜಾತ್ರೆ ಇರ್ಬೋದು ಅನ್ಸುತ್ತೆ. ಈ 11 ದಿನ ಜಾತ್ರೆ ಯಾವ ರೀತಿಯಾಗಿ ನಡೀತಾ ಇದೆ ಸರ್? ಈ ಜಾತ್ರೆಯ ಬಗ್ಗೆ ಮಾಹಿತಿ.
ಬಹಳ ಅದ್ಧೂರಿಯಾಗಿ ಜಾತ್ರೆ 9ನೇ ತಾರೀಕು, ಏಪ್ರಿಲ್ 9ನೇ ತಾರೀಕು ಶುರುವಾಯಿತು. ನಾಳೆ 20ನೇ ತಾರೀಕುವರೆಗೂ ಈ ಜಾತ್ರೆ ಇರ್ತದೆ. ಈ ಜಾತ್ರೆಯ ವಿಶೇಷತೆ ಅಂತಂತಂದ್ರೆ ಎಲ್ಲ ಸಮಾಜದವರಿಗೆ ಒಂದೊಂದು ಕೆಲಸ ಇದೆ. ಯಾಕಂದ್ರೆ ನಮ್ಮ ಹಿರಿಯರು ಅದನ್ನು ನೋಡೇ ಮಾಡಿದ್ರು, ಸಮಾಜದಲ್ಲಿ ಒಗ್ಗಟ್ಟು ಉಳಿಲಿ ಅಂತ ಹೇಳಿ ಯಾವುದೇ ಒಂದು ಜಾತ್ರೆಯ ಕಾರ್ಯಕ್ರಮಗಳಲ್ಲಿ, ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಎಲ್ಲ ಸಮಾಜದವ್ರನ್ನು ತೊಡಗಿಸ್ಕೊಳ್ತಿದ್ರು ಆಯಾ ವೃತ್ತಿಗಾರನ. ಉದಾಹರಣೆಗೆ ಈಗ ವಿಶ್ವಕರ್ಮ ಸಮಾಜದವರು ಆ ಮೂರ್ತಿಯನ್ನ ಮಾಡೋದು, ಮತ್ತೆ ಬೇರೆ ಬೇರೆಯವರು ಅದನ್ನ ಅದನ್ನು ಫಾಲೋ ಮಾಡೋದು, ಈ ತರ ಎಲ್ಲ ಎಲ್ಲ ಸಮಾಜದ ಅವರ ವೃತ್ತಿಪರರ ಸಮಾಜಕ್ಕೆ ಒಂದೊಂದು ಕೆಲಸ ಕೊಡ್ತಿದ್ರು ನಮ್ಮ ಹಿರಿಯರು. ಅವರು ಆ ಕೆಲಸ ಕೊಡುವ ವಿಚಾರ ದೃಷ್ಟಿ ಅಂತಂದ್ರೆ ಸಮಾಜದಲ್ಲಿ ಒಗ್ಗಟ್ಟು ಉಳಿಲಿ ಅಂತ ಹೇಳಿ. ಯಾಕಂದ್ರೆ ಯಾವುದೇ ಒಂದು ಜಾತ್ರೆ ಈಗಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ನಾವು ನಮ್ಮ ಜಾತಿ ಬೇರೆ, ನಮ್ಮದೇ ಆದಂತ ಒಂದು ಗುಡಿ ಕಟ್ಟಿಕೊಂಡು ನಾವು ನಮ್ಮದೇ ಆದಂತ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಆದ್ರೆ ಹಿಂದಿನ ಹಿರಿಯರ ದೂರದೃಷ್ಟಿಯಿಂದ ಎಲ್ಲ ಸಮಾಜ ಈ ಜಾತ್ರೆ ವಿಶೇಷನೇ ಅದು, ಎಲ್ಲ ಸಮಾಜದವ್ರಿಗೂ ಕೆಲಸಗಳಿದ್ದಾವೆ. ಇದರಲ್ಲಿ ಒಬ್ಬ ಉನ್ನತ ಸ್ತರದ ಜಾತಿಯಿಂದ ಹಿಡ್ಕೊಂಡು ಕೆಳಮಟ್ಟದವರವರೆಗೂ ಎಲ್ಲರಿಗೂ ಇಲ್ಲಿ ಕೆಲಸಗಳನ್ನು ಆ ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ಅದೇ ಈ ಗ್ರಾಮ ದೇವತೆಯ ಒಂದು ಜಾತ್ರಾ ವಿಶೇಷ.
ಸರ್, ಈಗ 11 ದಿನ ಜಾತ್ರೆ ಅಲ್ವಾ? ಈ 11 ದಿನ ಜಾತ್ರೆ, 11 ದಿನ ಒಂದೊಂದು ದಿನ ಏನೇನು ಕಾರ್ಯಕ್ರಮಗಳು ಇರ್ತಾವೆ ಸರ್?
ಹಾ ನೋಡ್ರಿ, 9ನೇ ತಾರೀಕು ಏನು ಜಾತ್ರೆ ಶುರುವಾಯಿತು, 9ರಿಂದ 16ರವರೆಗೆ ಅಲ್ಲಿ ನಿರಂತರವಾಗಿ ಭಜನೆ ಹಚ್ಚಿದ್ರು. 9ನೇ ತಾರೀಕಿನ ಮುಂಚೆ ಇಡೀ ಊರಲ್ಲಿರ್ತಕ್ಕಂಥ ಎಲ್ಲ ದೇವಸ್ಥಾನಗಳಲ್ಲಿ ಸುಣ್ಣ ಬಣ್ಣ ಬಳಿದು ಮತ್ತು 9ನೇ ತಾರೀಕು ಎಲ್ಲ ದೇವಸ್ಥಾನಗಳಲ್ಲಿ ನಂದಾದೀಪವನ್ನು ಬೆಳಗಿಸಿದ್ರು. ನಂದಾದೀಪವನ್ನು ಬೆಳಗಿಸಿ 9ರಿಂದ 16ರವರೆಗೆ ಆ ಗ್ರಾಮ ದೇವತೆ ಮುಂದೆ ಸಪ್ತ ಭಜನೆ, ಅಂದ್ರೆ ನಿರಂತರ 24 ತಾಸು ಭಜನೆ. ಇಡೀ ಊರವರೆಲ್ಲರೂ ಮಡಿ ಹುಡಿಯಾಗಿ ಅಲ್ಲೇ ಇರ್ತಕ್ಕಂಥ ಒಂದು ತಣ್ಣೀರು ಸ್ನಾನ ಮಾಡಿ ಒಂದು ಎರಡೆರಡು ತಾಸು ಭಜನೆಯನ್ನು ಮಾಡಿದ್ರು. ಆ ಭಜನೆ ಸುಮಾರು 16ನೇ ತಾರೀಕುವರೆಗೆ ನಡೀತು. 16ನೇ ತಾರೀಕು ಏನ್ ಮಾಡಿದ್ರು ಅಂತಂದ್ರೆ, ಅವತ್ತು ಆ ಅಮ್ಮನ್ನ ಹೊರಗಡೆ ತಂದು ಊರಲ್ಲಿ ಮೆರವಣಿಗೆ ಮಾಡಿದ್ರು. ಆ ಊರಲ್ಲಿ ಮೆರವಣಿಗೆ ಮಾಡಿದ್ದು ನೋಡ್ಲಿಕ್ಕೆ ಎರಡು ಕಣ್ಣುಗಳು ಸಾಲಿಲ್ಲ, ಅಷ್ಟೊಂದು ಅಭೂತಪೂರ್ವವಾದ ಮೆರವಣಿಗೆ ಮಾಡಿದ್ರು. ಭಂಡಾರ ಒಂದು 25 ಕ್ವಿಂಟಲ್ ಅಷ್ಟು ಭಂಡಾರ ಖರ್ಚಾಯ್ತು ಅಂತ ಹೇಳ್ತಾರೆ. 2 ದಿವಸ ಅದ್ಭುತವಾಗಿ ಅಮ್ಮನ ಮೆರವಣಿಗೆ ಮಾಡಿದ್ರು. ಮತ್ತು ಇವತ್ತು ವಿಶೇಷವಾಗಿ ಏನಿತ್ತಂದ್ರೆ, ಬೆಳಿಗ್ಗೆ ಎದ್ದು ಎಲ್ಲರೂ ತಮ್ಮ ತಮ್ಮ ಓಣಿಯಲ್ಲಿ ಇರ್ತಕ್ಕಂಥ ದೇವಸ್ಥಾನಕ್ಕೆ ಒಂದೊಂದು ಕೊಡ ನೀರು ಹಾಕಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ರು ನಿನ್ನೆ. ಅದೇ ರೀತಿ ನಮ್ಮ ನಮ್ಮ ಓಣಿಗಳಿರ್ತಕ್ಕಂಥ ದೇವಸ್ಥಾನಗಳಲ್ಲಿ ನಾವೆಲ್ಲ ನೀರು ಹಾಕಿದ್ವಿ. ಮತ್ತೆ ಇವತ್ತು ಸಾಯಂಕಾಲ ಏನ್ 16ರಿಂದ 18ರವರೆಗೆ ಆ 2 ದಿವಸ ಅಮ್ಮನ ಮೆರವಣಿಗೆ ಆಯ್ತು. ನಂತರ ಅಮ್ಮನ ದ್ಯಾಮಮ್ಮನ ಕಟ್ಟಿಯಲ್ಲಿ ಕೂಡಿಸಿದ್ರು ನಿನ್ನೆ. ನಿನ್ನೆ ಕೂಡಿಸಿರ್ತಕ್ಕಂಥದ್ದನ್ನ ಮತ್ತೆ ಹೊಳ್ಳಿ ರಾತ್ರಿ ತಂದು ದ್ಯಾಮಮ್ಮನ ಗುಡಿಯಲ್ಲಿ, ಗ್ರಾಮ ದೇವತೆ ಗುಡಿಯಲ್ಲಿ ಮರು ಪ್ರತಿಷ್ಠಾಪನೆ ಮಾಡಿದ್ರು. ಇವತ್ತು ಬೆಳಗ್ಗೆ ಎಲ್ಲ ದೇವಸ್ಥಾನಗಳಲ್ಲಿ ನೀರು ಹಾಕಿದ್ವಿ. ಇವತ್ತು ಸಾಯಂಕಾಲ ವಿಶೇಷ ಅಂತಾರೆ ಮುತ್ತೈದೆಯರಿಗೆ ಉಡಿ ತುಂಬ ಕಾರ್ಯಕ್ರಮ ಇದೆ. ಏನಪ್ಪಾ ಅಂತಂದ್ರೆ, ಯಾಕಂದ್ರೆ ಆ ಗ್ರಾಮ ದೇವತೆ ಅಮ್ಮ ಇವತ್ತು ಮುತ್ತೈದೆ ಆಗ್ತಾಳೆ. ಆ ದೃಷ್ಟಿಯಿಂದ ಎಲ್ಲ ಊರಿನ ಎಲ್ಲ ಮುತ್ತೈದೆಯರಿಗೆ ಉಡಿ ತುಂಬುವಂತ ದೊಡ್ಡ ಕಾರ್ಯಕ್ರಮವನ್ನು ಜಾತ್ರಾ ಸಮಿತಿಯವರು ಇವತ್ತು ಹಮ್ಮಿಕೊಂಡಿದ್ದಾರೆ. ಇವತ್ತು 4 ಗಂಟೆಯಿಂದ ಆ ಕಾರ್ಯಕ್ರಮ ಆಗ್ತದೆ. ಮತ್ತೆ ಅನೇಕ ಮನರಂಜನೆ ಕಾರ್ಯಕ್ರಮಗಳು ಅದಾವೆ. ಆಮೇಲೆ 9ರಿಂದ 20ರವರೆಗೂ ನಿರಂತರವಾಗಿ ಪ್ರಸಾದ ವ್ಯವಸ್ಥೆ ಇದೆ. ಎಷ್ಟೇ ಜನ ಬಂದ್ರು ಕೂಡ ಯಾರಿಗೂ ಚ್ಯುತಿ ಬರ್ಲಾರ್ದಂತೆ ಒಂದು ಸಿಹಿ ಭಕ್ಷ್ಯ ಕೊಡ್ತಾರೆ, ಒಂದು ಅನ್ನ ಸಾರು, ಒಂದು ಪಲ್ಯ, ಈ ತರ. ಇವತ್ತಂತೂ ಇವತ್ತಿನ ವಿಶೇಷ ಅಂತಂದ್ರೆ ಮಿರ್ಚಿ ಕೂಡ ಇವತ್ತಿನ ಪ್ರಸಾದದಲ್ಲಿ ಸೇರಿಸಿದ್ದಾರೆ.
9 ದಿನನೂ ಎಷ್ಟು, 20ನೇ ತಾರೀಕಿನವರೆಗೂ ಊಟ ಪ್ರಸಾದ ಇರುತ್ತೆ.
ಪ್ರಸಾದ ಹೌದು ಹೌದು. 9ನೇ ತಾರೀಕು 9ರಿಂದ 21, 20ರ ಮಟ್ಟ ನಿರಂತರವಾಗಿ ಪ್ರಸಾದ.
ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ದಿನ ಒಂದೊಂದು
ಹಾ, ದಿನ ಒಂದೊಂದು ಖಾದ್ಯ ಇರುತ್ತೆ. ಬೆಳಗ್ಗೆ 12ರಿಂದ 5ರ ಮಠ, ಮತ್ತೆ 7ರಿಂದ 10, 11ರ ಮಠ. ಇವತ್ತು ನಿರಂತರವಾಗಿ ಇದೆ. ಬೆಳಗ್ಗೆ ನಾಷ್ಟ ಕೂಡ ದಿವಸ ಉಪ್ಪಿಟ್ಟು ಮಾಡ್ತಿದ್ರು, ಉಪ್ಪಿಟ್ಟು ಕೂಡ ಇತ್ತು.
ಭಕ್ತರ ರೆಸ್ಪಾನ್ಸ್ ಹೆಂಗಿದೆ?
ನಿಜವಾಗಿ ಹೇಳ್ಬೇಕಂತಂದ್ರೆ ಆ ದ್ಯಾಮಮ್ಮ ಎಲ್ಲರ ಕಡೆನೂ ಒಂದೊಂದು ಕೆಲಸ ತಗೊಂಡು ಏನ್ ಮಾಡಿದ್ಲು, ಎಲ್ಲ ಇಡೀ ಎಲ್ಲ ಜನರಲ್ಲಿ ಇವತ್ತಿನ ಹುರುಪು, ಉತ್ಸಾಹದಿಂದ ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ರು. ಮತ್ತು ಅವ್ರಿಗೇನೋ ಒಂದು ನವ ಚೈತನ್ಯ ಬಂದಂಗೆ ಇದೆ. ಈ ಜಾತ್ರೆ ಮಾಡೋದ್ರಿಂದ ಅಮ್ಮ ನಮ್ಗೆ ಆಶೀರ್ವಾದ ಮಾಡಿದ್ಲಪ್ಪ, ನಮ್ಗೊಂದೇನೋ ನಮ್ಮ ಬದುಕು ಇನ್ಮೇಲಾದ್ರೂ ಬದಲಾಗ್ಬೋದು, ನಮ್ಮ ಏನಪ್ಪಾ ಅಂದ್ರೆ ಊರಿಗೆ ಒಳ್ಳೇದಾಗ್ಬೇಕಂತ ನಿರೀಕ್ಷೆ ಪ್ರತಿಯೊಬ್ಬರಲ್ಲಿ ಇದೆ. ಖಂಡಿತವಾಗಿ ಆ ಗ್ರಾಮ ದೇವತೆ ಅಮ್ಮ ಊರಿಗೆ, ನಮ್ಮ ಊರಿಗೆ ಸಂಪದ್ಭರಿತವಾಗಿ ಮಳೆ ಬೆಳೆ ಕೊಟ್ಟು ಇಡೀ ನಾಡನ್ನ ಸುಖವಾಗಿ ಇಟ್ಟಿರ್ತಾಳಂತೆ ನಾವು ನಂಬಿದ್ದೇವೆ.